ನೈಂಟಿ ತಕ ಬಂದ್ಬಿಡಪ್ಪ ಸಾಕು.
ಇಲ್ಲ, ಹಾಕ್ತಾನೆ ಹಾಕಲ್ಲ, ಹಾಕಿ ಮಾವ.
ಅಲ್ಲಲ್ಲ,
ಹಾಂ ಹಾಂ, ಅರಾಡ ಅರಾಡ್ದು ಮಾಂಸ ತಗೊಂಡಾಗಲ್ಲ, ಇಲ್ಲ ಡೈಲಿ ಹಾಕುವ.
ಹಾಂ, ಇಲ್ಲ ಇಲ್ಲ, ಡೈಲಿ ಒಂದು ಪೆಗ್ ತಗೊಳ್ಳೇಬೇಕು ನಾನು ಎಮ್ ಸಿ ಬಿಗೆ.
ಹಾಂ ಹಾಂ, ಎಮ್ ಸಿ ತಗೊಳ್ಬೇಕು.
ತಂದು ಮಡಿಕೊಂಡವನು ನಾನು ನಾನು ಹಂಗೆಲ್ಲ ಹೋಗೋದಿಲ್ಲ.
ಹಂಗೆಲ್ಲ ಹೋಗೋದಿಲ್ಲ.
ತಂದು ಮಡಿಕೊಂಡವನು ಒಂದು ಪೆಗ್ ಅಷ್ಟೆ.
ಬೇರೆ. ಹಾಂ, ಒಂದು ಫುಡ್ಡು.
ಹಾಂ, ಅದರಿಂದ ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ.
ಹ್ಞೂ,
ಒಂದು ಪ್ಲಗ್ ಒಂದು ಅರ್ಧವಾ? ಏ, ಪ್ಲಗ್ ಅರ್ಧ ಬರೋದಿಲ್ಲ.
ಅಲ್ಲ. ಪೆಗ್ ಬಾಟ್ಲು ಮಡಿಕೊಂಡವನೇ.
ಹಾಂ,
ತೊಂಬತ್ತು ಎಮ್ ಎಲ್ ಅಲ್ಲಿ ನಲ್ವತ್ತೈದು ಎಮ್ ಎಲ್ ನಮ್ಮ ಹಣ.
ಯಾವ ಪೆಗ್ ಪೆಗ್ ಬಾಟ್ಲು ಮಡಿಕೊಂಡವನೇ.
ಅಯ್ಯೋ, ಅರವ ಅರವತ್ತು ಎಮ್ ಎಲು, ಅರವತ್ತು ಎಮ್ ಎಲು
ಅಯ್ಯ, ಅರವತ್ತು
ಆ ಪೆಗ್ ಬಾಟ್ಲಲ್ಲಿ
ಅದು.
ನೈಂಟಿ ಅಂದರೆ ಯಾವ?
ನೈಂಟಿ ಅಂದರೆ ಅರ್ಧ.
ತೊಂಬತ್ತು, ತೊಂಬತ್ತರ ತೊಂಬತ್ತರಲ್ಲಿ ಅರ್ಧ ಮಾಡು.
ಅಲ್ಲ, ತೊಂಬತ್ತಲ್ಲ ಅರ್ಧವಲ್ಲ, ಅರವತ್ತು.
ಹಾಂ
ಅದ ಮೂರು ಭಾಗ ಮಾಡೋದು.
ಹಾಂ ಹಾಂ,
ಏನ
ಪೆಗ್ಗು ಪೆಗ್ಗು ಅಂದ್ರೆ ಎಷ್ಟು ಬಂದದ್ದು ಅಂದ್ರೆ ಅರವತ್ತು ಬರ್ತದೆ ಅಂದೆ.
ಅರವತ್ತು ಮಿಲಿ ಅಷ್ಟೆ,
ಹ್ಞೂ
ಅರವತ್ತು ಮೇಲೆ.
ಅರವತ್ತು ಮಿಲಿ. ಅದು ಎರಡು ಮೂರು ಬಾಟ್ಲು ಪೆಗ್ ಬಾಟ್ಲು ಅವತ್ತು ಮಡಿಕೊಳ್ತೀನಿ.
ಹ್ಞೂ ಹ್ಞೂ
ಆ ದಿವಸ ಒಂದೊಂದು ತಕ್ಕೋದು, ಒಂದೊಂದು ಕೂತ್ಕೊಂಡು ಹೆಗಲ್ಕ ಹಾಕೋದು.
ಯಾರಿಗಲ್ಕ?
ಅದೇ ಬ ಫುಲ್ ಬಾಟ್ಲಲ್ಲಿ ತೆಗೆದು ಅವಕ್ಕೆ.
ಹಾಂ ಹಾಂ ಹಾಂ.
ಈಗ ಬಂದು ಏನು?